ಇತಿಹಾಸದ ಕೆಲವೊಂದು ಕರಾಳ ಪುಟಗಳನ್ನು ತಪ್ಪು ರೀತಿಯಲ್ಲಿ ಇವತ್ತು ಪ್ರಶಂಸೆ ಮಾಡ್ತಾ ಇದ್ದಾರೆ ನಾನು ಕೇವಲ ಒಂದು ಸಣ್ಣ ಉದಾಹರಣೆ ಇವತ್ತು ಶಿವಾಜಿ ಮಹಾರಾಜರು ಶಿವಾಜಿ ಮಹಾರಾಜರು ಅಧ್ಯಕ್ಷರೇ ಶಿವಾಜಿ ಮಹಾರಾಜರ ಸೈನ್ಯದಲ್ಲಿ ಐವತ್ತು ಪರ್ಸೆಂಟ್ ಗಿಂತ ಹೆಚ್ಚು ಮುಸಲ್ಮಾನರು ಸೈನಿಕರಾಗಿದ್ರು ಶಿವಾಜಿ ಮಹಾರಾಜರ ಬಲ್ಗೈ ಬಂಟ ಶೇರ್ಖಾನ್ ಅನ್ನೋದನ್ನು ಯಾರು ಹೇಳೋದಲ್ಲ ಶಿವಾಜಿ ಮಹಾರಾಜರ ಸೈನ್ಯದಲ್ಲಿ ಅತಿ ಹೆಚ್ಚು ಪಟಾಣರಿದ್ರು ನಾನು ಒಬ್ಬ ಪಟಾಣ್ರ ಮಂತೆಂದವನಾಗಿ ನಮ್ಮ ನಮ್ಮ ವಂಶಸ್ಥರು ಶಿವಾಜಿ ಮಹಾರಾಜ ಆಪ್ತರಾಗಿದ್ದರು ಹೇಳಿ ಈ ಸದನದಲ್ಲಿ ಹೇಳಲಿಕ್ಕೆ ನಾನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ ಮುಂದಿನ ದಿನಗಳಲ್ಲಿ ತಾವು ಸದನವನ್ನು ಒಂದು ದಿನ ಎಕ್ಸ್ಟೆಂಡ್ ಮಾಡಿ ಆದ್ರೂ ಕೂಡ ಈ ರಾಜ್ಯದ ಏನು ಈ ರಾಜ್ಯದ ಈ ರಾಜ್ಯದಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ಶಿವಾಜಿ ಬಗ್ಗೆ ಚರ್ಚೆ ಅಂಬೇಡ್ಕರ್ ಚರ್ಚೆ ಆಗ್ಬೇಕು ಬಸವಣ್ಣನವ್ರ ಬಗ್ಗೆ ಚರ್ಚೆ ಆಗ್ಬೇಕು ಶಿವಾಜಿ ಮಹಾರಾಜರ ಬಗ್ಗೆ ಚರ್ಚೆ ಆಗ್ಬೇಕು ಅಕ್ಬರನ ಆಪ್ತ ಬೀರ್ಬಲ್ ಅಂತೇಳಿ ಸದನಕ್ಕೆ ಗೊತ್ತಾಗ್ಬೇಕು ಟಿಪ್ಪು ಸುಲ್ತಾನರ ಆಪ್ತ ಟಿಪ್ಪು ಆಪ್ತ ನಮ್ಮ ಪೂರ್ಣಯ್ಯ ಅಂತ ಗೊತ್ತಾಗ್ಬೇಕು ಅದ ಆದ್ರಿಂದ ಶಿವಾಜಿ ಮಹಾರಾಜರ ಆಪ್ತ ಶೇರ್ ಖಾನ್ ಪಠಾಣ್ ಗೊತ್ತಾಗ್ಬೇಕಂತ ಹೇಳಿ ಈ ರಾಜ್ಯದ ಜನರಿಗೆ ಸದನದ ಮೂಲಕ ಮುಖಾಂತರ ಒಂದು ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ದರ್ಶನ್ ಹೊಂದಿಸಿ ನನ್ನ ದರ್ಶ ಒನ್ಸೆ ಒನ್ಸೆ ಅದು ಮುಂಜಾನೆ ರಾಜ ವೇಣುಗೋಪಾಲ್